ಅದಕ್ಕೋಸ್ಕರ ಒಂದು ಫೇಸ್ಬುಕ್ಕಲ್ಲಿ ಡಿಶ್ ಟಿವಿ ಅಂತ ಒಂದು ಛತ್ರಿ ನೋಡಿದೆ. ಸೆಟಪ್ ಬಾಕ್ಸು, ರಿಮೋಟು, ಕೇಬಲ್ಲು ಮತ್ತು ಅಂಬ್ರೆಲಾ ಎಲ್ಲ ಕೂಡಿ ಮುನ್ನೂರು ರೂಪಾಯಿ ಅಂತ ಹೇಳ್ದ ಅವನು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಶನಿವಾರದ ಶುಭ ಮುಂಜಾನೆ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ. ಪೋರ್ಟ್ರಲ್ಲಿ ಒಂದು ಡ್ಯೂಟಿ ಬಂದಿತ್ತು, ಆಕ್ಸೆಪ್ಟ್ ಮಾಡಿಕೊಂಡು ಬಂದಿದ್ದೀನಿ. ಬೆಳಗ್ಗೆನೇ ಬಂದಿತ್ತು, ಯಾಕಂದರೆ ನಾಲ್ಕು ಗಂಟೆಗೆ ಇವತ್ತು ಡ್ಯೂಟಿ ಆನ್ ಮಾಡಿದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ, ಡ್ಯೂಟಿ ಆನ್ ಮಾಡಿಕೊಂಡು ಯಾವುದಾದ್ರೂ ಬರ್ತಾ ಅಂತ, ಯಾವುದೂ ಬರಲಿಲ್ಲ ಡ್ಯೂಟಿ. ಏನು ಮಾಡೋದು, ಒಂದು ಡ್ಯೂಟಿ ಇವಾಗ ಒಂಬತ್ತು ಗಂಟೆಗೆ ಬಂತು, ಬಂದು ಡ್ರಾಪ್ ಮಾಡಿದ್ದೀನಿ. ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಡೈರೆಕ್ಟಾಗಿ ಬಂದು ಡ್ರಾಪ್ ಮಾಡಿದ್ದೀನಿ. ಬನ್ನಿ ಕಂಟಿನ್ಯೂ ಮಾಡೋಣ ಇವತ್ತಿನ ವೀಡಿಯೋನ. ಎಷ್ಟು ಅರ್ನಿಂಗ್ಸ್ ಆಗುತ್ತೆ ನೋಡೋಣ. ನಿನ್ನೆ ಅಂತೂ ನಾಲ್ಕು ಸಾವಿರ ಅರ್ನಿಂಗ್ಸ್ ಆಗೈತೆ, ಇವತ್ತಾದರೂ ಇನ್ನೊಂದು ನಾಲ್ಕು ಸಾವಿರ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ welcome back to our cool mini truck ಚಾನಲ್ಗೆ. ಫಸ್ಟ್ ಡ್ಯೂಟಿ ಕಂಪ್ಲೀಟ್ ಮಾಡಿ ಒಂದು ಹತ್ತು ನಿಮಿಷಕ್ಕೇನೆ ಇನ್ನೊಂದು ಡ್ಯೂಟಿ ಬಂದೈತೆ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ ಆಗೈತೆ ಡ್ಯೂಟಿ ಟೈಮ್ ಬಂದು. ಎರಡು ಕಡೆ ಸ್ಟಾಪ್ ಇದೆ, ಟೂ ಸ್ಟಾಪ್ ಡ್ಯೂಟಿ ಬಂದಿರೋದು. ಏಳ್ನೂರ ಐವತ್ತೊಂಬತ್ತು ರೂಪಾಯಿದು. ಮಾರತಳಿಗೆ ಡ್ರಾಪ್ ಇರೋದು. ಪಿಕಪ್ ಬಂದು ಒನ್ ಪಾಯಿಂಟ್ ಏಳು ಕಿಲೋಮೀಟರ್ ಇದೆ, ತೋರಿಸ್ತೀನಿ ನೋಡಿ ನಿಮಗೆ. ಪಿಕಪ್ ಬಂದು ಒನ್ ಪಾಯಿಂಟ್ ಏಳು ಕಿಲೋಮೀಟರ್ ಇದೆ. ಅಕ್ಸೆಪ್ಟ್ ಮಾಡಿದ್ದೀನಿ ಡ್ಯೂಟಿ. ಅಮೌಂಟು ಏಳ್ನೂರ ಅರವತ್ತೇಳು ರೂಪಾಯಿ. ಕಾಲ್ ಬೈಸಂದ್ರ ಪಿಕಪ್ ಎರಡು ಕಡೆ ಸ್ಟಾಪ್ ಇದೆ, ಮಾರತಳ್ಳಿ ಡ್ರಾಪ್ ಇರೋದು. ಬನ್ನಿ ಹೋಗೋಣ, ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಏನಿದೆ ಮೆಟೀರಿಯಲ್ ನೋಡೋಣ. ಕಸ್ಟಮರ್ ಕಾಲ್ ಮಾಡಿಲ್ಲ ನಾನು, ಡೈರೆಕ್ಟ್ ಪಿಕಪ್ ಪಾಯಿಂಟ್ ಹತ್ರ ತಗೊಂಬಂದು ಹಾಕಿದ್ದೀನಿ ಗಾಡಿನ. ಒಂದು ಫ್ರೇಮ್ ಇರೋದಂತೆ, ಫ್ರೇಮ್ ಲೋಡ್ ಮಾಡ್ತೀನಿ ಅಂತ ಹೇಳಿದ್ರು. ಫಸ್ಟ್ ಸ್ಟಾಪು ಹೊರಮಾವು ಇರೋದು, ತೋರಿಸ್ತೀನಿ ನೋಡಿ ನಿಮಗೆ. ಎಷ್ಟು ಕಿಲೋಮೀಟ್ರ್ ಐತೆ ತೋರಿಸ್ತೀನಿ. ಏಳು ಕಿಲೋಮೀಟ್ರ್ ಇದೆ. ಲೋಡ್ ಮಾಡ್ತಾ ಇದಾರೆ ನೋಡಿ ಫ್ರೇಮು. ಹಾ ಭಯ್ಯ, ಇದು ಒಂದೇ ಫ್ರೇಮ್ ಅಂತೆ ಗುರು, ಒಂದೇ ಫ್ರೇಮು. ಇಲ್ಲಿಂದ ಮತ್ತೆ ಅಲ್ಲಿ ಹೋಗಿ ಹೊರಮಾವಿಗೆ ಹೋಗ್ಬೇಕು. ಒಬ್ರು ಬರ್ತಾರಂತೆ ಅವರು ಹುಡುಗ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಸೆಕೆಂಡ್ ಸ್ಟಾಪ್ ಹೋಗ್ಬೇಕು. ಅಲ್ಲಿ ಹೋಗಿ ಅನ್ಲೋಡ್ ಮಾಡ್ಬೇಕಂತೆ ಮೆಟೀರಿಯಲ್ಲು. ಬನ್ನಿ ಹೋಗೋಣ, ಡೈರೆಕ್ಟ್ ಹೋಗಿ ಫಸ್ಟ್ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸ್ಟಾಪ್ ಹತ್ರ ಹೋಗಿ ಸಿಗೋಣ. ಒಂದು ಫ್ರೇಮ್ ಇತ್ತು, ಲೋಡ್ ಮಾಡ್ಕೊಂಡು ಫಸ್ಟ್ ಸ್ಟಾಪ್ ಹತ್ರ ಹೊರಟಿದ್ದೀನಿ. ಹೊರಮಾವಿಗೆ ಹೋಗ್ಬೇಕು ಫಸ್ಟ್ ಸ್ಟಾಪ್. ಅಲ್ಲಿಂದ ಒಬ್ರು ಅವ್ರ ಹುಡುಗ ಬರ್ತಾರಂತೆ, ಅಲ್ಲಿಂದ ಕರ್ಕೊಂಡು ಅವ್ರ ಕರ್ಕೊಂಡು ಸೆಕೆಂಡ್ ಸ್ಟಾಪ್ ಮಾರತಳ್ಳಿ ಡ್ರಾಪ್ ಇರೋದು ಫೈನಲ್ಲು. ಅಲ್ಲಿ ಹೋಗಿ ಡ್ರಾಪ್ ಟ್ರಿಪ್ ಡ್ಯೂಟಿ ಎಂಡ್ ಮಾಡೋಕ್ಕಾಗೋದು. ನೋಡಿ, ನಾನು ಒಂದು ಮಾತು ಹೇಳ್ಬೇಕಂತ ಅನಿಸ್ತು ನನಗೆ. ಇಷ್ಟು ದಿನ ನಾನು ನಮ್ಮ ಊರಲ್ಲಿ ಇದ್ದಾಗ ಶಾರ್ಟ್ ವಿಡಿಯೋಸ್ ಮಾಡ್ತಾ ಇದ್ದೆ, ಅದು ಇನ್ಸ್ಟಾದಲ್ಲಿ ಚೆನ್ನಾಗೂ ಓಡ್ತಾ ಇತ್ತು. ಬರೀ ಮೂರು ತಿಂಗಳಲ್ಲೇ ನನಗೆ ಜನ ನೀವೆಲ್ಲರೂ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂದ್ರೆ ಹತ್ತೊಂಬತ್ತು ಸಾವಿರ ಫಾಲೋವರ್ಸ್ ಆಗಿದ್ರು. ಸ್ವಲ್ಪ ಕಾರಣಾಂತರಗಳಿಂದ ನನ್ನ ಗಾಡಿನ ಸೇಲ್ ಮಾಡ್ಬೇಕಾಗಿ ಬಂತು. ಸೇಲ್ ಮಾಡಿದ್ಮೇಲೆ ವಿಡಿಯೋ ಮಾಡೋದು ಬಿಟ್ಬಿಟ್ಟೆ ನಾನು. ಬಿಟ್ಮೇಲೆ ಒಂದು ಆರು ತಿಂಗಳಾದ್ಮೇಲೆ ಇವಾಗಿಂದ ಮತ್ತೆ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ಬಂದು ರೆಂಟ್ ಗಾಡಿನ ತಗೊಂಡು ಓಡಿಸ್ತಾ ಇದ್ದೀನಿ ಇವಾಗ. ಡ್ಯೂಟಿನೂ ಚೆನ್ನಾಗಿ ಆಗ್ತಾ ಐತೆ. ಇವಾಗ ಮೀ ಶಾರ್ಟ್ ಫಾರ್ಮ್ ವಿಡಿಯೋ ತೆಗೆದ್ಬಿಟ್ಟು ಲಾಂಗ್ ಫಾರ್ಮ್ ವಿಡಿಯೋ
ಲಾಂಗ್ ಫಾರ್ಮ್ ವಿಡಿಯೋಸ್ ಹಾಕ್ಬೇಕಂತ ಅನ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲೂ ಚೆನ್ನಾಗಿ ನೀವು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಹಂಗೆ ತೋರಿಸಿ. ಯಾಕಂದ್ರೆ ಏನೋ ಒಂದು ಪ್ರೀತಿ ಭಾವನೆ ವಿಶ್ವಾಸದಿಂದ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನೀವು ಮಾಡೋ ಒಂದು ಲೈಕು ಮತ್ತೆ ಸಬ್ಸ್ಕ್ರೈಬ್ ಇಂದ ನನ್ಗೆ ಎಷ್ಟು ಇದು ಬರುತ್ತೆ ಅಂದ್ರೆ ಹುಮ್ಮಸ್ಸು, ಇನ್ನೂ ಮಾಡ್ಬೇಕು. ಎಷ್ಟೇ ಕಷ್ಟ ಬರ್ಲಿ, ಅದು ಏನೇ ಆಗ್ಲಿ, ನನಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಡ್ಯೂಟಿ ಮಾಡಿ ಟ್ರಾಫಿಕ್ ಅಲ್ಲಿ ಗಾಡಿ ಓಡಿಸ್ ಬಂದು ಬೇಜಾರಾಗಿದೆ ಅಂದ್ರೂ ನಾನು ವಿಡಿಯೋ ಹಾಕೋದ್ ಬಿಡಲ್ಲ, ಡೈಲಿ ವಿಡಿಯೋ ಹಾಕ್ತಾನೆ ಇರ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಡೈರೆಕ್ಟ್ ಆಗಿ ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ನೋ ಬ್ರೋಕರು ಮತ್ತೆ ಅಂಕಲ್ ಡೆಲಿವರಿ ಅಲ್ಲಂತೂ ಒಂದು ಡ್ಯೂಟಿ ಇಲ್ಲ, ಬರೇ ಪೋರ್ಟ್ರಲ್ಲೇ ಬರ್ತಾ ಇದೆ. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗೈತೆ. ಅಲ್ಲಿಗೆ ಹೋಗಕ್ಕೆ ಒಂದ್ ಇಪ್ಪತ್ತು ನಿಮಿಷ, ವರ್ಮ ಫಸ್ಟ್ ಸ್ಟಾಪ್ಗೆ ಹೋಗಕ್ಕೆ ಒಂದ್ ಇಪ್ಪತ್ತು ನಿಮಿಷ ಹೋಗ್ತಾ ಇದ್ದೀನಿ. ಬನ್ನಿ ಡೈರೆಕ್ಟ್ ಆಗಿ ಫಸ್ಟ್ ಸ್ಟಾಪ್ ಇಂದ ಡೈರೆಕ್ಟ್ ಫಸ್ಟ್ ಸ್ಟಾಪ್ ವಿಡಿಯೋ ಮಾಡೋದು ಏನೂ ಇರಲ್ಲ, ಡೈರೆಕ್ಟ್ ಆಗಿ ಸೆಕೆಂಡ್ ಸ್ಟಾಪ್ಗೆ ಹೋಗಿ ಡ್ರಾಪ್ ಅಂಡ್ ಡ್ಯೂಟಿ ಎಂಡ್ ಮಾಡೋವಾಗನೇ ವಿಡಿಯೋ ಮಾಡೋಣ.
ನೋಡಿ ಇವಾಗ ಟೈಮ್ ಬಂದು ಹತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಎಕ್ಸಾಕ್ಟು. ನಾನು ಫಸ್ಟ್ ಸ್ಟಾಪ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಅದು ಒಂದು ಫ್ರೇಮ್ ಇತ್ತಲ್ಲ, ಅವ್ರ ಜೊತೆ ಇನ್ನೊಬ್ರು, ಅದು ಫ್ರೇಮ್ ಜೊತೆ ಇನ್ನೊಬ್ರು ಯಾರು ಬರ್ತಾರೆ ಅಂತ ತಿಳ್ಕೊಂಡಿದ್ದೆ ಫಸ್ಟ್ ಸ್ಟಾಪ್ಗೆ. ಅಂದ್ರೆ ಅದು ರಿಟರ್ನ್ ತಗೊಂಡೋಗಿದ್ದಾರೆ, ತಗೊಂಡೋಗಿ ಫಿಟ್ಟಿಂಗ್ ಮಾಡಿ ರಿಟರ್ನ್ ತಗೊಂಡ್ಬರ್ತಾರಂತೆ. ಇವಾಗ ಸೆಕೆಂಡ್ ಡ್ರಾಪ್ಗೆ ಹೋಗ್ಬೇಕಂತೆ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತಂತ ಹೇಳ್ತಾ ಇದ್ದಾರೆ ಕೇಳಿದ್ರೆ. ಇನ್ನೇನ್ ಮಾಡೋದು, ವೇಟ್ ಮಾಡೋಣ ಅಂತ ವೇಟ್ ಮಾಡ್ತಾ ಇದ್ದೀನಿ. ಕೂತ್ಕೊಳ್ಳೋಣ, ಎಷ್ಟೊತ್ತಾಗುತ್ತೆ ನೋಡೋಣ. ಹತ್ತುವರೆ ಅಂದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇವತ್ತು ಸಾವಿರ ರೂಪಾಯಿ ಇಷ್ಟೇ. ನಿನ್ನೆ ಒಂದು ಎರಡ್ ಸಾವಿರ ಸಮೀಪ ದುಡ್ದಿದ್ದೆ ಹನ್ನೆರಡು ಗಂಟೆಗೆ. ನೋಡೋಣ ಎಷ್ಟಾಗುತ್ತೋ ಏನೋ ಗೊತ್ತಿಲ್ಲ. ಇದೊಂದು ಆದ್ರೆ ನಾಲ್ಕುನೂರು, ಒಂದು ಏಳ್ನೂರು, ಹನ್ನೊಂದು ಹನ್ನೆರಡು ನೂರು ರೂಪಾಯಿ ಏನೋ ಆಗುತ್ತೆ ಆಗುತ್ತೆ ಸಮಥಿಂಗ್ ಅಷ್ಟೇ ಆಗ್ಬೋದು. ಹನ್ನೊಂದುವರೆ ಹನ್ನೆರಡು ನೂರು ಆಗ್ಲಿ, ನೋಡೋಣ ಯಾವಾಗ ಬರ್ತಾರೋ ಬರ್ಲಿ. ಸೆಕೆಂಡ್ ಸ್ಟಾಪ್ ಹೋಗಕ್ ಬರುತ್ತೆ. ಫೈನಲಿ ಡ್ರಾಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಒಂದೇ ಫ್ರೇಮ್ ಇರೋದು, ಅದೊಂದು ಫ್ರೇಮ್ ಅನ್ಲೋಡ್ ಮಾಡಿದ್ರೆ ಆಯಿತು. ಇದೇ ಬಿಲ್ಡಿಂಗ್ ಅಂತೆ. ಅಮೌಂಟ್ ಪೇ ಮಾಡಕ್ಕೆ ಹೇಳಿದ್ದೀನಿ, ಆನ್ಲೈನಲ್ಲಿ ಮಾಡ್ತೀನಿ ಸರ್, ಫೋನ್ ಪೇ ಮಾಡ್ತೀನಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿದ್ದೀನಿ. ಅದೊಂದು ತಗೊಂತಾರೆ ಅವರು. ನಾವು ಪೇಮೆಂಟ್ ನೋಡೋಣ ಎಷ್ಟಾಗಿದೆ ಅಮೌಂಟ್ ಅಂತ. ಅಮೌಂಟ್ ನೋಡಿ ಸೆವೆನ್ ಸಿಕ್ಸ್ಟಿ ಸೆವೆನ್ ತೋರಿಸ್ತಾ ಇದೆ. ಬನ್ನಿ ಈ ಟ್ರಿಪ್ ಎಂಡ್ ಮಾಡೋಣ ಇಲ್ಲಿಗೆ, ಮತ್ತೆ ಯಾವ್ದಾದ್ರು ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ.
ಗುರು ಇವಾಗ ಎಕ್ಸಾಕ್ಟ್ ಟೈಮ್ ಬಂದು ಹನ್ನೆರಡು ಗಂಟೆ ನಲವತ್ತಾರು ನಿಮಿಷ. ಸ್ವಲ್ಪ ಪರ್ಸನಲ್ ಕೆಲಸ ಇರೋದ್ರಿಂದ ಮಾರ್ತಳಿಯಿಂದ ನಾನು ತಿಪ್ಸಂದ್ರ ನ್ಯೂ ಟಿಪ್ಸಂದ್ರಕ್ಕೆ ಖಾಲಿನೇ ಬಂದೆ. ಇಷ್ಟೊತ್ತು ನನ್ನ ಪರ್ಸನಲ್ ಕೆಲಸದ ವಿಷಯ ಇವಾಗ ಮುಗೀತು. ಪರ್ಸನಲ್ ಕೆಲಸ ಮುಗಿಸ್ಕೊಂಡು ಡ್ಯೂಟಿ ಆನ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಒಂದು ಹತ್ತು ನಿಮಿಷ. ಅಷ್ಟರಲ್ಲೇ ಒಂದು ವರ್ಮಾವ್ಗೆ ಡ್ರಾಪು, ನ್ಯೂ ಟಿಪ್ಸ್ ಇಂದ ವರ್ಮಾವ್ಗಿರೋದು.
ಕಿಲೋಮೀಟರ್ ತೋರಿಸ್ತೀನಿ ನಿಮ್ಗೆ ಎಷ್ಟಿದೆ ಅಂತ ನೋಡಿ. ಡ್ಯೂಟಿ ಬಂದೈತೆ. ಅಮೌಂಟ್ ಬಂದು ನಾಲ್ಕುನೂರ ನಲ್ವತ್ತು ನಾಲ್ಕುನೂರ ತೊಂಬತ್ತೆಂಟಿದೆ. ಆದರೆ ಐವತ್ತು ರೂಪಾಯಿ ಆನ್ಲೈನ್ ಪೇ ಆಗಿರಬೇಕು ನಾನು ಅನ್ಸಿ. ಹಾಂ ಹೌದು, ಆನ್ಲೈನ್ ನೋಡಿ ಐವತ್ತು ರೂಪಾಯಿ ಪೇ ಆಗೈತೆ. ಫೋರ್ ಫಾರ್ಟಿ ಏಯ್ಟ್ ಇಸ್ಕೋಬೇಕು ನಾವು ಅಮೌಂಟ್ ಅವ್ರ ಹತ್ರ. ಪಿಕಪ್ ಪಾಯಿಂಟ್ ಬಂದು ಒಂದೂವರೆ ಕಿಲೋಮೀಟರ್ ಇದೆ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ. ಖಾಲಿ ಇವತ್ತು ಬೆಳಗ್ಗೆಯಿಂದ ಏನು ಡ್ಯೂಟಿನೇ ಆಗಿಲ್ಲ ನೋಡಿ. ಆಲ್ರೆಡಿ ಹನ್ನೆರಡುವರೆ ಒಂದು ಗಂಟೆ ಆಯಿತು. ನಿನ್ನೆ ಒಂದು ಗಂಟೆಗೇನೆ ಎರಡು ಸಾವಿರ ಅರ್ನಿಂಗ್ಸ್ ಆಗಿತ್ತು. ಇವತ್ತು ಒಂದು ಗಂಟೆ ಆದ್ರೂ ಇವಾಗ ಒಂದು ಸಾವಿರ ಆಗೈತೆ ಅಷ್ಟೇ. ಬನ್ನಿ ಡೈರೆಕ್ಟಾಗಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಫೈನಲಿ ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಹಿಂದೆಗಡೆ ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ. ಚಿಲ್ಲರೆ ಐಟಮ್ ಏನೋ ಇರೋದು ಲೋಡ್ ಮಾಡ್ತಾ ಇದ್ದಾರೆ. ಬನ್ನಿ ಟ್ರಿಪ್ ಸ್ಟಾರ್ಟ್ ಮಾಡೋಣ. ಎಷ್ಟು ಕಿಲೋಮೀಟರ್ ಇದೆ ನೋಡೋಣ ಬನ್ನಿ. ಟ್ರಿಪ್ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಎಷ್ಟು ಕಿಲೋಮೀಟ್ರ್ ಆಯ್ತಾ? ಒಂದು ಏಳು ಎಂಟು ಕಿಲೋಮೀಟ್ರ್ ಇರಬೇಕು. ಹಾಂ, ಎಂಟು ಕಿಲೋಮೀಟ್ರ್ ಇದೆ. ಇಪ್ಪತ್ತೆಂಟು ನಿಮಿಷ ತೋರಿಸ್ತಾ ಇದೆ. ವರ್ಮವ್ ಹತ್ರ ಡ್ರಾಪು ನೋಡಿ. ಮೆಟೀರಿಯಲ್ ಲೋಡ್ ಮಾಡ್ತಾ ಇದ್ದಾರೆ ಹಿಂದೆ. ಮಾಡಲಿ, ಡೈರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಹತ್ರ ಹೋಗೋಣ. ಅರ್ಧ ಗಂಟೆ ತೋರಿಸ್ತಾ ಇದೆ ನೋಡಿ ಗುರು. ಶನಿವಾರ ಇದ್ರೂ ಇಷ್ಟು ಟ್ರಾಫಿಕ್ಕು. ಬನ್ನಿ ಹೋಗೋಣ, ಡ್ರಾಪ್ ಪಾಯಿಂಟ್ ಹತ್ರ ಸಿಗೋಣ ಹೋಗಿ.
ಇವಾಗ ಪರ್ಸನಲ್ ಕೆಲಸ ಇದೆ ಅಂದ್ಬಿಟ್ಟು ನ್ಯೂ ಟಿಪ್ಸ್ ಅಂದ್ರೆ ಏನ್ ಬಂದಿದ್ದೆ ಅಂಥದ್ದು ಮುಚ್ಚಿಡುವಂಥದ್ದು ಏನಿಲ್ಲ. ಪರ್ಸನಲ್ ಅಂದ್ರೆ ನಿನ್ನೆ ಒಂದು ಟಿವಿ ತಗೊಂಡೆ ಸೆಕೆಂಡ್ ಹ್ಯಾಂಡ್ ಅಲ್ಲಿ, ಚೆನ್ನಾಗಿದೆ ಟಿವಿ ಏನೋ ಮೂರ್ ಸಾವಿರ ರೂಪಾಯಿಗೆ ಏನೋ ತಗೊಂಡೆ ಟಿವಿನ. ಅದನ್ನ ಅದಕ್ಕೆ ಇವಾಗ ಚಾನಲ್ಸ್ ಬೇಕಲ್ಲ, ಅದಕ್ಕೋಸ್ಕರ ಒಂದು ಫೇಸ್ಬುಕ್ ಅಲ್ಲಿ ಡಿಶ್ ಟಿವಿ ಅಂತ ಒಂದು ಛತ್ರಿ ನೋಡಿದೆ. ಸೆಟಪ್ ಬಾಕ್ಸು, ರಿಮೋಟು, ಕೇಬಲ್ಲು ಮತ್ತೆ ಅಂಬ್ರೆಲಾ ಎಲ್ಲ ಕೂಡಿ ಮುನ್ನೂರು ರೂಪಾಯಿ ಅಂತ ಹೇಳ್ದ ಅವನು. ನನಗೆ ಅವಾಗಲೇ ಡೌಟ್ ಬಂತು, ಏನಿದು ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾನಲ್ಲ ಫುಲ್ ಅಂದ್ರೆ. ಆಯ್ತು ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಮಾತಾಡಿದೆ. ಸರ್ ನಾಳೆ ಬನ್ನಿ ಅಂತ ಹೇಳಿದ್ರು ಅವರು. ಆಯ್ತು ಸರ್ ಅಂತ ಹೇಳಿದ್ದೆ. ಇವತ್ತು ಫಸ್ಟ್ ಡ್ಯೂಟಿ ಬಂದಾಗ ಮಾರ್ತಳ್ಳಿ ಡ್ರಾಪ್ ಐತಲ್ಲ, ಅಲ್ಲಿಂದ ಆರು ಕಿಲೋಮೀಟರ್ ಇತ್ತು ಅದು ಲೊಕೇಶನು. ಅದಕ್ಕೆ ಅವ್ರು ಕಾಲ್ ಮಾಡಿ ಸರ್ ಇಲ್ಲಿ ಮಾರ್ತಳ್ಳಿಲಿ ಇದ್ದೀನಿ ಬರ್ಬೋದಾ ಅಂತ ಕೇಳೋದಕ್ಕೆ ಬನ್ನಿ ಸರ್ ಬಂದು ತಗೊಂಡೋಗಿ ಅಂತ ಹೇಳಿದ್ರು. ಸರಿ ಆಯ್ತಂತ ಹೋಗಿ ನಾನು ಅಮೌಂಟು ಪೇ ಮಾಡಿ ಅದನ್ನೆಲ್ಲ ಮುನ್ನೂರು ರೂಪಾಯಿ ಪೇ ಮಾಡಿ ಅಂಬ್ರೆಲಾ, ಛತ್ರಿ ಮತ್ತೆ ಸೆಟಪ್ ಬಾಕ್ಸು, ರಿಮೋಟು, ಕೇಬಲು ಎಲ್ಲ ತಗೊಂಡೆ. ಅದಕ್ಕೆ ವಿ ಸಿ ಕಾರ್ಡೇ ಇಲ್ಲ ಅಂತೆ ಗುರು. ವಿ ಸಿ ಕಾರ್ಡ್ ಏನಂತ ಕೇಳ್ಬೋದು ನೀವು. ನಮ್ಮ ಮೆಮ್ರಿ ಕಾರ್ಡು, ಮೊಬೈಲ್ಗೆ ಮೆಮ್ರಿ ಕಾರ್ಡ್ ಹೆಂಗಿರುತ್ತೋ ಆ ಥರ ಟಿ ವಿಗೆ ಸೆಟಪ್ ಬಾಕ್ಸ್ಗೆ ಆ ಚಾನಲ್ ರೀಚಾರ್ಜ್ ಮಾಡೋಕ್ಕೆ ಆ ಕಾರ್ಡ್ ಮೇನು ಕಾರ್ಡ್ ನಂಬರ್ ಇರುತ್ತಲ್ಲ, ಅದಕ್ಕೆ ಕಾರ್ಡ್ಗೆ ರೀಚಾರ್ಜ್ ಮಾಡಿದ್ರೆ ಹಾಗೆ ಟಿ ವಿ ಚಾನಲ್ ಎಲ್ಲ ಬರುತ್ತೆ. ನಾನು ಕೇಳಿದೆ, ಸರ್ ನೀವೆಲ್ಲ ಇದೆ ಅಂತ ಹೇಳಿದ್ರಿ, ಇವಾಗ ನೋಡಿದ್ರೆ ಪೇ ಮಾಡಿ ಎಲ್ಲ ತಗೊಂಡು ಹೋಗೋವಾಗ ಇಲ್ಲ ಸರ್ ವಿ ಸಿ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ರೆ ಹೆಂಗೆ ಇವಾಗ ಅಂತ ಕೇಳಿದೆ. ಇಲ್ಲ ಸರ್ ಇನ್ನೂರು ರೂಪಾಯಿಗೆಲ್ಲ ಬರುತ್ತೆ ಅಂತ ಹೇಳಿದ್ರು. ಹಂಗಾದ್ರೆ ಸರಿ ಪರವಾಗಿಲ್ಲ ಸರ್, ನಾನು ಕಸ್ಟಮರ್ ಕೇರ್ ಕಾಲ್ ಮಾಡ್ತೀನಿ ಅಂತ ಅವ್ರ ಮುಂದೆನೆ ನಿಂತ್ಕೊಂಡು ಕಸ್ಟಮರ್ ಕೇರ್ ಕಾಲ್ ಮಾಡಿದೆ ನಾನು. ಸರಿ ಇದು ವಿ ಸಿ ಕಾರ್ಡ್ ಎಷ್ಟಾಗುತ್ತೆ ಅಂತ ಕೇಳಿದೆ ನಾನು. ಸರ್ ವಿ ಸಿ ಕಾರ್ಡ್ ಏನೂ ಬರಲ್ಲ, ಅದ್ರ ಜೊತೆಗೆ ನೀವು ಸೆಟಪ್ ಬಾಕ್ಸ್ ತಗೋಬೇಕಾಗುತ್ತೆ, ಹೊಸದೇ ಬರುತ್ತೆ, ವಿ ಸಿ ಕಾರ್ಡ್ ಸೆಕೆಂಡ್ ಸಿಗಲ್ಲ, ಮತ್ತೆ ಸಿ ವಿ ಸಿ ಕಾರ್ಡ್ ಒಂದನೇ ಕೊಡಲ್ಲ ಅಂತ ಹೇಳಿದ್ರು. ಸರಿ, ಸೆಟಪ್ ಬಾಕ್ಸ್ ಜೊತೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಸೆಟಪ್ ಬಾಕ್ಸ್ಗೆ ಆರ್ನೂರು ರೂಪಾಯಿ ಅಂತೆ, ವಿ ಸಿ ಕಾರ್ಡು ಮುನ್ನೂರ ಐವತ್ತು, ಮತ್ತೆ ಇನ್ಸ್ಟಾಲೇಷನ್ ಚಾರ್ಜು ಇನ್ನೂರು ರೂಪಾಯಿ ಅಂತೆ. ಟೋಟಲ್ ಎಷ್ಟಾಯ್ತು? ಹನ್ನೊಂದು ನೂರ ಐವತ್ತು ರೂಪಾಯಿ ಆಯ್ತು ಸಮಥಿಂಗು. ಇಲ್ಲಿ ನಾನು ಕೊಟ್ಟಿರೋದೆಷ್ಟು? ಹದಿಮೂ ಮುನ್ನೂರು ರೂಪಾಯಿ. ಟೋಟಲ್ ಹದಿನಾಲ್ಕುನೂರು ಹದಿನೈದು ನೂರು ರೂಪಾಯಿ ವೇಸ್ಟು. ಆರು ಕಿಲೋಮೀಟರ್ ಬಂದಿದ್ದೀನಲ್ಲ, ಅದೊಂದು ನೂರು ರೂಪಾಯಿ ಇಟ್ಕೊಳ್ಳಿ, ಹದಿನೈದು ನೂರು ವೇಸ್ಟ್ ಆಯ್ತಲ್ಲ. ಹೊಸದೇ ಬರುತ್ತಲ್ಲ ಗುರು, ಹದಿನೈದು ನೂರು ರೂಪಾಯಿಗೆ ಟಾಟಾ ಸ್ಕೈ, ಏರ್ಟೆಲ್ ಎಲ್ಲ ಆರು ತಿಂಗಳ ರೀಚಾರ್ಜ್ ಫ್ರೀ ಬರುತ್ತೆ. ಅದಕ್ಕೋಸ್ಕರ ನಾನು ಬೇಡ ಅಂತ ಹೇಳಿದೆ. ಇಲ್ಲ ಸರ್ ಒಂದ್ಸರಿ ಮಾತಾಡಿ ನೋಡಿ, ಇನ್ನೂರು ರೂಪಾಯಿಗೆಲ್ಲ ಆದ್ರೆ ಮಾಡಿಸ್ಕೊಡ್ತೀನಿ ನಾನು ಅಂದ್ರು. ನೀವೇ ಮಾತಾಡಿ ಅಂತ ಕಸ್ಟಮರ್ ಕೇರ್ ನಂಬರ್ ಕೊಟ್ಟೆ, ಅವರೇ ಮಾತಾಡಿದ್ರು. ಅದಕ್ಕೋಸ್ಕರ ಒನ್ ಅವರ್ ವೇಸ್ಟ್ ಆಯಿತು, ಆರು ಕಿಲೋಮೀಟರ್ ಬಂದಿದ್ದು ವೇಸ್ಟ್ ಆಯಿತು. ಅದೇ ಪರ್ಸನಲ್ ಡ್ಯೂಟಿ, ಮತ್ತೇನು ಬೇರೆ ಇಲ್ಲ. ಅದನ್ನೇ ರಿಟರ್ನ್ ಮಾಡಿ ಮತ್ತೆ ನನ್ನ ಅಮೌಂಟ್ ನಾನು ಇಸ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದೀನಿ ಇವಾಗ. ಇಷ್ಟೇ ನೋಡಿ ಆಗಿರೋದು.
ಡ್ರಾಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಟೈಮ್ ಬಂದು ಒಂದು ಗಂಟೆ ಐವತ್ತೆರಡು ನಿಮಿಷ. ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಹೌದು, ಒಂದು ಗಂಟೆ ಐವತ್ತೆರಡು ನಿಮಿಷ ಆಗುತ್ತೆ. ಹಿಂದೆಗಡೆ ಮೆಟೀರಿಯಲ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಒಂದು ಐದು ನಿಮಿಷದಲ್ಲೇ ಲೋಡ್ ಮಾಡಿದ್ರು. ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇತ್ತು ವರ್ಮಾವು ಸಿಗ್ನಲ್ ಅಲ್ಲಿ. ಫ್ಲೈಓವರ್ ಏನ್ ಮೇಲೆ ಹತ್ಕೊಂಡ್ ಬರ್ತೀವಿ, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ನಿಂತ್ಕೊಂಡು ನಿಂತ್ಕೊಂಡು ಬರೋತ್ತಿಗೆ ಅರ್ಧ ಗಂಟೆ ಮೇಲಾಯ್ತು. ಬಂದು ನಿಂತ್ಕೊಂಡಿದ್ದೀನಿ. ಹಿಂದೆಗಡೆ ಮೆಟೀರಿಯಲ್ ಅನ್ಲೋಡ್ ಮಾಡ್ತಾ ಇದ್ರೆ. ಟ್ರಿಪ್ ಎಂಡ್ ಮಾಡೋಣ ಬನ್ನಿ, ಎಷ್ಟಾಗಿದೆ ಅಮೌಂಟ್ ನೋಡೋಣ. ಎಂಡ್ ಮಾಡ್ಬಿಡೋಣ, ಅಮೌಂಟ್ ಎಷ್ಟಾಗಿದೆ ನೋಡೋಕೆ ಬರುತ್ತೆ. ಐವತ್ತು ರೂಪಾಯಿ ಆನ್ಲೈನ್ ಐತೆ ಮೊದಲೇ, ನಾಲ್ಕುನೂರ ನಲ್ವತ್ತಾರು ರೂಪಾಯಿ ಸಮಥಿಂಗ್ ಏನೋ ಐತೆ, ನಾಲ್ಕುನೂರ ನಲ್ವತ್ತೆಂಟು ರೂಪಾಯಿ. ಬನ್ನಿ, ಈ ಟ್ರಿಪ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಯಾವ್ದಾದ್ರು ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ಬ್ರೋ, ಅಲ್ಲಿ ಕೂತ್ಕೊಂಡಿದ್ನಲ್ಲ, ಡ್ಯೂಟಿ ಕಂಪ್ಲೀಟ್ ಮಾಡಿ ಮೂರನೇ ಡ್ಯೂಟಿ. ಅಲ್ಲಿಂದ ಇನ್ನೊಂದು ಬಂತು, ಲೋಕಲ್ ಬಾಡಿಗೆ ಬಂದಿರೋದು, ಹೋಟ್ರಲ್ಲಿ ಬಂದಿರೋದು. ಮುನ್ನೂರ ಮೂವತ್ತು ರೂಪಾಯಿ ಬಂದೈತೆ. ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಎರಡು ಕಿಲೋಮೀಟರ್ ಪಿಕಪ್ ಇತ್ತು, ಬಂದು ನಿಂತ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ನಿಮಗೆ. ಮೆಟ್ರೋಲ್ ಲೋಡ್ ಮಾಡ್ತಾ ಇದ್ದಾರೆ. ನಾಲ್ಕು ಕಿಲೋಮೀಟರ್ ಡ್ರಾಪ್ ಇರೋದು ಇವಾಗ. ಡ್ರಾಪ್ ಲೊಕೇಶನ್ನು ನೋಡಿ, ಕರ್ಚಕನಾಳೆ ಡ್ರಾಪ್ ಇರೋದು, ನಾಲ್ಕು ಕಿಲೋಮೀಟರ್ ಡ್ರಾಪ್ ಲೊಕೇಶನ್ನು. ಅಂಬಾರಿ ನಿಂತೈತೆ, ಲೋಡ್ ಮಾಡ್ತಾ ಇದ್ದಾರೆ. ಇದೆಲ್ಲ ಲೋಡ್ ಮಾಡ್ಬೇಕು ಗುರು. ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಅಮೌಂಟ್ ತೋರಿಸ್ತೀನಿ ಒಂದ್ಸರಿ ನೋಡ್ಬಿಡಿ. ನೋಡಿ, ಮೂರ್ನೂರ ಮೂವತ್ತೊಂಬತ್ತು, ತ್ರೀ ಥರ್ಟಿ ನೈನ್ ಲೋಡ್ ಮಾಡ್ತವ್ರೆ. ಮಾಡಲಿ, ಡೈರೆಕ್ಟ್ ಡ್ರಾಪ್ ಪಾಯಿಂಟಲ್ಲಿ ಸಿಗೋಣ. ಕೊನೆಗೂ ಡ್ರಾಪ್ ಕಂಪ್ಲೀಟ್ ಆಯಿತು. ಡ್ರಾಪ್ ಕಂಪ್ಲೀಟ್ ಅನ್ನೋಕ್ಕೇನೋ ಅನ್ಲೋಡ್ ಮಾಡ್ತಾ ಇದ್ದಾರೆ ಮೆಟ್ರಲ್ಲು. ನೋಡಿ, ನಮ್ಮ ಅಂಬಾರಿ ನಿಂತ್ಕೊಂಡೈತೆ, ಮೆಟ್ರಲ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಹೊಸ ಬಿಲ್ಡಿಂಗ್ ಆಗ್ತೈತೆ, ವಿಂಡೋಸ್ ಅದು. ಟ್ರಿಪ್ ಎಂಡ್ ಮಾಡ್ಬಿಡೋಣ. ಏನು ಕಾಣೋದಿಲ್ಲ ಗುರು ಬೆಳಕಿಗೆ. ಏನೋ ಕಾಣಿಸ್ತೈತಾ ನಿಮಗೆ?
ಕಂಪ್ಲೀಟ್ ಆಗೈತೆ. ಮುನ್ನೂರ ಮೂವತ್ತೊಂಬತ್ತು. ಮನೆ ಈ ಟ್ರಿಪ್ ಎಂಡ್ ಆಯಿತು ಡ್ಯೂಟಿ. ನೆಕ್ಸ್ಟ್ ಯಾವುದಾದ್ರು ಬಂದರೆ ಅಪ್ಡೇಟ್ ಮಾಡ್ತೀನಿ. ನೋ ಬ್ರೋಕರು, ಅಂಕಲ್ ಡೆಲಿವರಿ ಮತ್ತು ಪೋರ್ಟ್ರ್ ಮೂರು ಆನ್ ಮಾಡ್ಕೊತೀನಿ, ಯಾವುದಾದ್ರೂ ಬರಲಿ.
ಇನ್ನೊಂದು ಡ್ಯೂಟಿ ಬಂದಿತ್ತು. ಇವಾಗ ಮೂರು ಗಂಟೆ ನಲವತ್ತು ನಿಮಿಷ ಆಗೈತೆ. ಪೋಟ್ರಲ್ಲೇ ಬಂದಿರೋದು, ದೊಡ್ಡ ಬೊಮ್ಸಂದ್ರ ಡ್ರಾಪ್ ಇರೋದು. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಕ್ಸಾಕ್ಟ್ ನಾನು ಕೆ ಜಿ ಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ ಎಕ್ಸಾಕ್ಟು. ಇವಾಗ ರೋಡ್ ನೋಡ್ರಿ ಹೆಂಗೈತೆ ಅಂದ್ರೆ, ಇಷ್ಟು ಚಿಕ್ಕ ರೋಡಲ್ಲಿ ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಟ್ರಾಫಿಕ್ ಐತೆ ಅಂತ. ರೋಡ್ ಆದ್ರೂ ಚೆನ್ನಾಗಿರ್ಬೇಕಲ್ವಾ? ರೋಡು ನೋಡ್ತಾ ಇದೀನಿ ನೀವು ಹಂಗೆ ಯಾವ ತರ ಐತೆ ರೋಡು. ಪಾಪ ನಮ್ಮ ಆಟೋದವರು ನಾವು ಎಷ್ಟು ಕಷ್ಟಪಟ್ಟು ಹೋಗ್ಬೇಕನ್ನೋದು ನಮ್ಗೆ ಗೊತ್ತು. ನೋಡ್ತಾ ಇರಿ ನೀವು, ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ಎಷ್ಟೈತೆ ರೋಡು. ಇಲ್ಲಿ ಬೇರೆ ಲೆಫ್ಟ್ ಸೈಡ್ ಅಲ್ಲಿ ನಮ್ಮ ಮೆಟ್ರೋ ಕೆಲಸ ನಡೀತಾ ಇದೆ. ಈ ಕಡೆ ನೋಡಿ ಟ್ರಾಫಿಕ್ ಇವಾಗ ಗೊತ್ತಾಗುತ್ತೆ ನಿಮ್ಗೆ. Exact K G Halli signal, sorry police station ಹತ್ರ ನೋಡ್ತಾ ಇರಿ. ಇವಾಗ ಒಂದು ಗಾಡಿ ಈ ಕಡೆಯಿಂದ ಹೋದ್ರೆ ಆ ಕಡೆಯಿಂದ ಬರಕ್ ದಾರಿ ಇಲ್ಲ. ನಮ್ ಬೆಂಗಳೂರು ಪರಿಸ್ಥಿತಿ ಇದು. ನಾವು ಬೇರೆಯವ್ರಿಗೆ ಹೇಳ್ಬೇಕು ಬೆಂಗಳೂರು ಅಂದ್ರೆ ಹಿಂಗೈತೆ ಅಂತ ಹೇಳ್ಬಿಟ್ಟು. ನೋಡಿ ನಮ್ ಬೆಂಗಳೂರು ಹೆಂಗೈತೆ ಅನ್ನೋದು. ಚೆನ್ನಾಗೇ ಇರುತ್ತೆ ರೋಡು, ಮಾಡ್ಸಿರ್ತಾರೆ, ಆಮೇಲೆ ಮತ್ತೆ ಅದೇ ಕೆಲ್ಸ, ಅಗಿಯೋದೇ ಕೆಲ್ಸ. ಇನ್ನು ಮಳೆಗಾಲ ಬಂದಿಲ್ಲ ಗುರು. ಮಳೆಗಾಲ ಬಂದ್ರೆ ಸರಿಯಾಗ ಮಳೆ ಹೊಡಿತಂದ್ರೆ ಹೋಗಕ್ ದಾರಿ ಇರಲ್ಲ ಹೋಗಕ್ಕೆ. ಎರಡೆರಡು ಫೀಟು ತಗ್ಗು, ಒಂದ್ ಸೈಡ್ ವೀಲ್ ಎದ್ದು ಕೂತ್ಕೊಳ್ಳುತ್ತೆ, ಆ ತರ ರೋಡು. ನೋಡಿ ರೋಡ್ ಹೆಂಗೈತೆ ಅಂತ. ಈ ಬಿಸಿಲು ಬೇರೆ ಬೇಜಾನ್ ಹೊಡಿತಾ ಐತೆ ಮುಖಕ್ಕೆ, ಅಷ್ಟು ಬಿಸಿಲು. ಕುಡಿಯೋ ನೀರು ಗಾಡಿಲಿ ಇಟ್ಕೊಂಡ್ರೆ ಫುಲ್ಲು ಕುದಿಯೋ ನೀರು ಹೆಂಗಿರುತ್ತೆ ಆ ತರ ಆಗ್ತೈತೆ ವಾಟರ್ ಬಾಟಲ್ ಒಳಗಡೆ, ಅಷ್ಟು ಬಿಸಿ ಆಗ್ತೈತೆ ನೀರು. ನೋಡಿ K G Halli signal police station left right side ಇರೋದು. ರೋಡ್ ನೋಡಿ ಹಂಗೈತೆ, ನೋಡಿದ್ರಲ್ಲ? ಇದು ನಮ್ ಪರಿಸ್ಥಿತಿ ಬೆಂಗಳೂರದು. ನೋಡಕ್ಕಷ್ಟೇ ಚಂದ ಅಲ್ಲ, ಇಲ್ಲಿ ಮಾಡಿದ್ರೆ ಗೊತ್ತಾಗುತ್ತೆ ನಮ್ ಪರಿಸ್ಥಿತಿ ಏನು ಅನ್ನೋದು. ಬರೇ ಹೇಳ್ತೀವಿ ನಾವು ಬೆಂಗಳೂರಿಗೆ ಹೋಗಿ ದುಡಿತೀವಿ ದುಡಿತೀವಿ ಅಂತ. ಹಳ್ಳಿನೇ ಚಂದ ಗುರು. ಸಿಟಿಗ್ ಬಂದ್ರೆ ಡಸ್ಟ್ ನೋಡಿ ಎಷ್ಟೈತೆ, ಧೂಳು, ಫುಲ್ ಧೂಳು. ಸ್ವಲ್ಪನಾದ್ರೂ ರೋಡ್ ಚೆನ್ನಾಗೈತಾ? ಟಾರ್ ರೋಡ್ ಎಲ್ಲಾದ್ರೂ ಕಾಣಿಸಾಗತ್ತ ನಿಮ್ಗೆ? ಬರೀ ಮಣ್ ರೋಡೇ ಕಾಣಿಸೋದು.
ಗುರು, ಇವತ್ತಿನ ಐದನೇ ಡ್ಯೂಟಿ ಕಂಪ್ಲೀಟು. ಡ್ರಾಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಟೈಮ್ ಬಂದು ನಾಲ್ಕೂವರೆ ಆಗೈತೆ ಟೈಮು. ಇವತ್ತಿನ ಐದನೇ ಡ್ಯೂಟಿ ಕಂಪ್ಲೀಟ್ ಆಗೈತೆ. ತೋರಿಸ್ತೀನಿ ನೋಡಿ ನಿಮಗೆ ಅಮೌಂಟು. ಪ್ಲಸ್ ಅಲ್ಲಿ ತೋರ್ಸಕ್ಕಾಗ್ಲಿಲ್ಲ, ಲೋಡ್ ಮಾಡ್ಕೊಂಡು ಹಂಗೆ ಬಂದ್ಬಿಟ್ಟೆ. ಯಾಕಂದ್ರೆ ಟ್ರಾಫಿಕ್ ಜಾಸ್ತಿ ಇತ್ತು, ಚಿಕ್ಕ ರೋಡ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಹಂಗೆ ಬಂದೆ. ಡೈರೆಕ್ಟ್ ಡ್ರಾಪ್ ಪಾಯಿಂಟ್ ಹತ್ರ ತಗೊಂಬಂದು ಹಾಕಿದ್ದೀನಿ. ಹಿಂದೆಗಡೆ ಮೆಟೀರಿಯಲ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ ಅಮೌಂಟ್ ಎಷ್ಟಿದೆ ಏನಿದೆ ನೋಡಿ. Amount five thirty five ninety one rupees. ದೊಡ್ಡ ಬಂಬ್ಸ್ ಅಂದ್ರೆ ವಿದ್ಯಾರಣ್ಯಪುರ. ಟೋಟಲ್ ಕಿಲೋಮೀಟರ್ ಇದ್ದಿದ್ದು ಹನ್ನೆರಡು ಕಿಲೋಮೀಟರ್ ಇತ್ತು. ಬಂದು ನಿಂತ್ಕೊಂಡಿದ್ದೀನಿ, ಹಿಂದೆಗಡೆ ಮೆಟೀರಿಯಲ್ ಅನ್ಲೋಡ್ ಮಾಡ್ತಾ ಇದ್ರೆ. ಬನ್ನಿ, ಯಾವ್ದಾದ್ರು ಡ್ಯೂಟಿ ಬಂದ್ರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಆಗುತ್ತೆ. ದಯವಿಟ್ಟು ಯಾರ್ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾಳೆ ಹೊಸ ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಬಾಯ್ ಬಾಯ್.